ಅಂದ್ರೆ ಇದೇ ಜನಸ್ನೇಹಿ ಆಶ್ರಮದಲ್ಲಿ ಬರೋಬ್ಬರಿ ಒಂದು ವರ್ಷಕ್ಕಿಂತ ಜಾಸ್ತಿ ದಿನಗಳು ಇರ್ತಾರೆ ಇಲ್ಲಿ ಒಂದು ವರ್ಷ ಆದ ನಂತರ ಇಲ್ಲ ನಾನು ಊರ್ಗ್ ಹೋಗ್ತೀನಿ ನನ್ನ ಮಗಳ ಮನೇಲಿ ಇರ್ತೀನಿ ಅಲ್ಲಿ ಇರ್ತೀನಿ ಇಲ್ಲಿ ಇರ್ತೀನಿ ಇದ್ದಾರೆ ಅಂತ ಹೇಳ್ತಾರೆ ಕೊನೆಗೆ ಅವ್ರು ಹೋಗ್ಯದು ನಿಮ್ಮ ಅಮ್ಮನ್ ನೋಡ್ಕೊಳ್ದೆ ಕಷ್ಟ ನಾನು ನಿನ್ನೆಲ್ಲ ನೋಡ್ಕೊಳ ಅಂತ ಅಂದ್ರು ಅಮ್ಮ ಅಂದ್ರೆ ಮನೆ ವರ್ಕ್ ಮಾಡ್ತಾಳೆ ನಾನೇನು ಮಾಡದ್ವಲ್ಲ ಅದ್ಕೆ ವೇಸ್ಟ್ ಮಾಡಿ ಅಂತ ಅಂದ್ಬಿಟ್ಟು ಹೋಗುವಂದ್ರು ಘೋರ ಅಘೋರ ಅಮೋಘ ಅದ್ಭುತ ಕೇಳ್ತೀನಿ ಗೊತ್ತಾ ಯಾಕಳ್ತಿದ್ದೀರಾ ಯಾರೋ ಗೆಳೆಯ ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹ್ ಯೋಗೇಶ್ ಈ ಪ್ರಪಂಚದಲ್ಲಿ ಭಿಕ್ಷೆ ಬೇಡೋರಾದರೂ ತುಂಬಾ ನೆಮ್ಮದಿಯಾಗಿರ್ತಾರೆ ಅಂತ ನಾನು ಅನ್ಕೊಂಡಿದ್ದೆ ಬಟ್ ಭಿಕ್ಷೆ ಬಿಡೋರ್ಗು ಇಷ್ಟೊಂದು ಕಷ್ಟ ಇದೆ ಭಿಕ್ಷೆ ಬೇಡೋದು ಇಷ್ಟು ಕಷ್ಟ ಇದೆ ಅನ್ನೋದು ನನಗೆ ಇವತ್ತು ಗೊತ್ತಾಗ್ತಾ ಇದೆ ಸೊ ಯಾಕೆ ಅಂತ ಹೇಳಿದ್ರೆ ಇವರಿಗೆ ಕೇವಲ ಮೂವತ್ತು ವರ್ಷ ಬಟ್ ಕಳ್ಕೊಂಡಿದ್ದು ಜೀವನ ಸೊ ಕಲ್ತಿದ್ದು ಕುಡ್ತಾ ಸೊ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ನೀವು ನೋಡ್ಬೇಕಾಗತ್ತೆ ಪ್ರತಿಯೊಬ್ಬರಿಗೂ ಪ್ರತಿ ಸಾತಿ ವಿಡಿಯೋ ಮಾಡಿದಾಗಲೂ ನಾನು ಒಂದು ವಿಚಾರಗಳನ್ನ ತಿಳಿಸ್ತಾ ಇರ್ತೀನಿ ಒಂದೇ ಒಂದು ವಿಚಾರ ಏನ್ ಹೇಳ್ಬೇಕು ಅಂದ್ರೆ ಇದೇ ಆಶ್ರಮದಲ್ಲಿ ಒಂದು ವರ್ಷ ಜೀವನವನ್ನ ಮಾಡ್ತಾರೆ ಒಂದು ವರ್ಷ ಜೀವನವನ್ನ ಮಾಡಿ ಜೊತೆಗೆ ನಾನು ಹೊರಗಡೆ ಜೀವನವನ್ನ ಕಟ್ಕೋತೀನಿ ನಾನು ಆರಾಮಾಗಿರ್ತೀನಿ ಹೊರಗಡೆ ಅಂತ ಹೇಳಿ ಹೋದವರು ಮತ್ತೆ ಪ್ರತ್ಯಕ್ಷ ಆಗಿದ್ದಾರೆ ಅದು ಯಾಕೆ ಏನು ಅಂತ ನನಗೂ ಕೂಡ ಗೊತ್ತಿಲ್ಲ ಬನ್ನಿ ಅವ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಜೊತೆಗೆ ಪ್ರತಿಯೊಬ್ಬ ಯುವಕರು ಮತ್ತೆ ಯುವತಿಯರು ಪ್ರತಿಯೊಬ್ಬರು ನೋಡ್ಲೇಬೇಕಾದಂತ ವಿಡಿಯೋ ನಿಮ್ಮ ಚಿಕ್ಕ ವಯಸ್ಸಲ್ಲಿ ಅಂದ್ರೆ ಇಪ್ಪತ್ತು ಮೂವತ್ತು ವರ್ಷದ ವಯಸ್ಸಿನವರು ಈ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡ್ಬೇಕು ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ವಿಡಿಯೋ ಮಾಡಿದಾಗ್ಲೂ ಸಾಕಷ್ಟು ವಿಚಾರಗಳನ್ನ ತಿಳಿಸ್ತಾ ಇರ್ತೀನಿ ನಿಮ್ಮ ಒಂದು ದುರ್ಚಟಗಳಿಂದ ನಿಮ್ಮ ಜೀವನ ಹೇಗೆಲ್ಲ ಹಾಳಾಗತ್ತೆ ಅಂತ ಇದು ಒಂದು ಕಣ್ಣೀರು ತರುವಂತ ಅದೇ ತರದ ಒಂದು ಕತೆ ಸೊ ದಯವಿಟ್ಟು ಬನ್ನಿ ಪ್ರತಿಯೊಬ್ರು ಕೂಡ ನಾನು ನಾನ್ ನಿಮ್ಗೆ ತೋರ್ಸೋದಿ ಇಷ್ಟ ಪಡ್ತೀನಿ ನೋಡ್ತಾ ಇದ್ದೀರಾ ಕೇವಲ ಮೂವತ್ತು ವರ್ಷದ ವಯಸ್ಸಿನ ಯುವಕ ಈ ಕಡೆ ಒಬ್ರು ಅರವತ್ತೈದರಿಂದ ಎಪ್ಪತ್ತು ವರ್ಷ ಆಗಿರ್ತಕ್ಕಂತ ಅರೆಯದ ಹುಡುಗ ಇನ್ನು ಅರೆಯದ ಹುಡುಗ ಇವರು ಸೊ ಇವ್ರನ್ನ ನೋಡ್ತಾ ಇದ್ರ ಅನ್ಸುತ್ತೆ ಇವರು ಮುಖ್ಯವಾಗಿ ಇವರು ನೋಡಿ ಯಾವ ಒಂದು ಪರಿಸ್ಥಿತಿಲಿ ಇದಾರೆ ಅಂದ್ರೆ ತುಂಬಾ ಕಷ್ಟ ಆಗ್ತಾ ಇದೆ ಇದನ್ನ ನೋಡೋದಕ್ಕೆ ನಮ್ಗೆ ಕೂತ್ಕೊಳ್ಳಿ ಅಲ್ಲೇ ಸೆಂಟ್ರಲ್ಲಿ ಕೂತ್ಕೊಳ್ಳಿ ಆ ಸ್ನೇಹಿತರ ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನಿ ಯೋಗಿಶ್ ಇವರು ಬಂದ್ಬಿಟ್ಟು ನಮ್ಮ ರಾಜ್ಕುಮಾರ್ ಸಮಾಧಿ ಅವರ ಸಮಾಧಿ ಹತ್ರ ಅಂದ್ರೆ ನಮ್ಮ ರಾಜ್ಕುಮಾರ್ ಸರ್ ಅವರ ಸಮಾಧಿ ಯಾತ್ರ ಭಿಕ್ಷಾಟನೆಯನ್ನ ನಡೆಸ್ತಾ ಇರ್ತಾರೆ ಸೊ ಮುಖ್ಯವಾಗಿ ಅಣ್ಣವ್ರ ಬಗ್ಗೆ ತ್ಯಾಗರಾಜ್ ಅಂತ ಇವ್ರ ಹೆಸರು ಈ ತ್ಯಾಗರಾಜ್ ಅವ್ರ ಬಗ್ಗೆ ಒಂದು ಎರಡು ಮಾತನ್ನು ಹೇಳ್ಬೇಕು ಅಂದರೆ ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ ಆಗುತ್ತೆ ಖುಷಿನೂ ಆಗುತ್ತೆ ಯಾಕಂದ್ರೆ ಇದೇ ಜನಸ್ನೇಹಿ ಆಶ್ರಮದಲ್ಲಿ ಬರೋಬ್ಬರಿ ಒಂದು ವರ್ಷಕ್ಕಿಂತ ಜಾಸ್ತಿ ದಿನಗಳಿರ್ತಾರೆ ಇಲ್ಲಿ ಒಂದು ವರ್ಷ ಆದ ನಂತರ ಇಲ್ಲ ನಾನು ಊರಿಗೆ ಹೋಗ್ತೀನಿ ನಾನು ಮಗಳ ಮನೆಯಲ್ಲಿ ಇರ್ತೀನಿ ಅಲ್ಲಿರ್ತೀನಿ ಇರ್ತೀನಿ ನಂಗೆ ಅವರಿದ್ದಾರೆ ಇವರು ಇದಾರೆ ಅಂತ ಹೇಳ್ತಾರೆ ಕೊನೆಗೆ ಅವ್ರು ಹೋಗ್ಯೋದು ರಾಜ್ಕುಮಾರ್ ಸಮಾಧಿ ಯಾತ್ರ ಅಲ್ಲಿ ಇಲ್ಲಿ ಮಲ್ಕೊಳ್ಳೋದು ಕಷ್ಟಪಡೋದು ಮಾಡ್ತಿರ್ತಾರೆ ಬಟ್ ಇಲ್ಲಿಂದ ಓದು ಹೋಗಿ ಅಲ್ಲ ಹೆಚ್ಚು ಕಮ್ಮಿ ಎಷ್ಟ್ ತಿಂಗ್ಳ ಆಯ್ತಣ ನಾಲ್ಕು ಆಯ್ತು ಎಷ್ಟು ವರ್ಷಗಳು ಇದ್ರಿ ಇಲ್ಲಿ ಒಂದ್ ವರ್ಷ ಇದ್ದೇನ ಒಂದು ವರ್ಷ ಇದ್ರ ಒಂದ್ ವರ್ಷ ಇದ್ಮೇಲೆ ಯಾಕೆ ನಿಮ್ಗೆ ಏ ನಮ್ ಮಗಳೂ ಇದು ಇತ್ತು ಹೋಗ್ಬೇಕು ಹೋದೆ ಆಗ ಮಗಳ ಮನೆಗೆ ಹೋದೆ ಶ್ರಾದ್ದ ಯುದ್ಧ ಎಲ್ಲ ಮುಗಿಸಿ ಆದ್ಮೇಲೆ ಮಗಳು ನಮ್ಮ ಮನೇಲಿ ಇರೋದು ಬೇಡ ಅಂತ ಅಂತ ಮಗಳ ಅಂದ್ರು ಅವಾಗ ನಾನು ಇಲ್ಲ ತಂಗಿ ಮನೆಗೆ ಹೋದೆ ತಂಗಿ ಕೆಂಪೇಗೌಡ ಹಾಸ್ಪಿಟಲ್ ಕೆಲಸದಲ್ಲಿ ಇರುವಂತ ವ್ಯಕ್ತಿ ಅವಳ ಮನೇಲಿ ಇರ್ತೀನಿ ಅಂತ ನಾನು ಹೇಳಕ್ಕೆ ಮನ್ಸು ಬರ್ಲಿಲ್ಲ ಸ್ವಾಭಿಮಾನ ನನ್ಗೂ ಧಕ್ಕೆ ಇರ್ತದಲ್ಲ ಆದ್ರಿಂದ ನಾನು ಅಲ್ಲಿ ಇರ್ತೀನಿ ಇರ್ಲಿಲ್ಲ ಯಾವಾಗ ತಿರ್ಗಾ ಮತ್ತೆ ಆಶ್ರಮಕ್ಕೆ ಹೋಗು ಅಂತ ಅವ್ರೇ ಅಂದ್ರು ನಿಮ್ ಅಮ್ಮನ್ ನೋಡ್ಕೊಳ್ದೆ ಕಷ್ಟ ನಾನು ನಿನ್ನೆಲ್ಲ ನೋಡ್ಕೊಳನಾ ಅಂತ ಅಂದ್ರು ಅಮ್ಮ ಅಂದ್ರೆ ಮನೆ ವರ್ಕ್ ಮಾಡ್ತಾಳೆ ನಾನೇನು ಮಾಡಲ್ವಲ್ಲ ಅದಕ್ಕೆ ವೇಸ್ಟ್ ಮಾಡಿ ಅಂತ ಅಂದ್ಬಿಟ್ಟು ಹೋಗು ಅಂದ್ರು ತಿರ್ಗಾ ಮತ್ತೆ ಯಥಾಸ್ಥಿತಿ ಸ್ಥಿತಿ ಜೀವನ ಹಿಂಗೆ ಆಮೇಲೆ ಅಲ್ಲಿ ಹೋಗಿ ಭಿಕ್ಷೆ ಬಿಡ್ತಾ ಇದ್ರೆ ಹೆಂಗಂತಾರೆ ಗೊತ್ತಾ ಜನ ಫೋನ್ ಪೇ ಅಂತಾರೆ ಒಂದ್ ರೂಪಾಯಿ ಚಿಲ್ಲರೆ ಇಲ್ಲ ಅಂತಾರೆ ಐನೂರು ರೂಪಾಯಿ ನೋಟು ಅಂತಾರೆ ಊಟಕ್ಕೂ ಕಾಸು ಇರಲ್ಲ ಪರಿಸ್ಥಿತಿ ಎಷ್ಟೊಂದು ವಿಚಿತ್ರವಾಗಿದೆ ಅಂದ್ರೆ ಘೋರ ಅಘೋರ ಅಮೋಘ ಅದ್ಭುತ ಅಂತ ನಾನು ಒಂದು ಮಾತು ಹೇಳ್ತೀನಿ ಅಣ್ಣ ಹೇಳಿ ನೀವು ಒಂದು ವರ್ಷ ನಮ್ಮ ಆಶ್ರಮದಲ್ಲಿ ಆಶ್ರಯ ಪಡೆದಿ ಹೌದೌದು ಆಮೇಲೆ ನೀವ್ ಹೋಗ್ತೀನಿ ಅಂದಾಗ ನಾನು ಹೇಳಿದೆ ಯಾರು ನೋಡ್ಕೊಳ್ಳಲ್ಲ ಅಂತೀರಾ ದಯವಿಟ್ಟು ಹೋಗ್ಬೇಡಿ ಅಂತಾನು ಹೇಳಿದೆ ಹೌದು ಕೈಯ್ಯು ಕಾಲ ಹಿಡಿದು ಕೇಳ್ಕಂಡೆ ಖಂಡಿತ ಅದಾದ್ಮೇಲೆ ಹೋದ್ರಿ ಅದಾದ್ಮೇಲೆ ಒಂದ್ ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಬಸ್ ಚಾರ್ಜ್ ಕೊಟ್ಟು ಓಡ್ ಬರಪ್ಪ ಸೌಖ್ಯವಾಗಿರು ಮಗಳ ಮನೇಲಿ ಚೆನ್ನಾಗಿರು ಅಂತ ಮಂಜುಳಮ್ಮ ಮತ್ತೆ ಯೋಗೇಶ್ ಅವರು ಇಬ್ರು ಅರಿಸಿ ಕಳಿಸಿದ್ರು ಇಲ್ಲಿಂದ ಅದನ್ನು ನಾನು ಇಲ್ಲ ಅಂತ ಹೇಳಂಗಿಲ್ಲ ಹಂಗಾದ ಈ ವಿಧಿವಾಟ ಏನ್ ಮಾಡೋಕ್ಕಾಗುತ್ತೆ ಮುಂದೆ ಹಿಂಗಾಗುತ್ತೆ ಅಂತ ನಮಗೆ ಗೊತ್ತಿರ್ತದಾ ನಾಳೆ ಆಕ್ಸಿಡೆಂಟ್ ಆಗುತ್ತೆ ಅಂತ ಗೊತ್ತಿದ್ರೆ ಗಾಡಿನೇ ಓಡಿಸ್ತಿರ್ಲಿಲ್ಲ ಹಿಂಗೆ ಜೀವನ ಏನ್ ಮಾಡಕ್ಕಾಗುತ್ತೆ ಹಿಂಗ ಏನೋ ಆಗುತ್ತೆ ಅಂತ ಪ್ರಯತ್ನ ಪಡ್ತೀವಿ ಪ್ರಯತ್ನ ಪಡೋದು ನಮ್ಮ ಇಚ್ಛೆ ಆದ್ರೆ ಫಲಾಫಲಾ ಭಗವಂತ ಅದ್ ಏನ್ ವಿಧಿ ಇತ್ತು ಅದಾಗುತ್ತೆ ಕಲ್ತ್ಕೊಂಡೋಗಿದ್ದೆಲ್ಲ ಬಾಳ್ವೆ ಕಳ್ಕಂಡಿದ್ದು ಬಾಂಧವ್ಯ ಎಲ್ಲಿ ಬಾಂಧವ್ಯ ಕಳ್ಕೊಂಡ್ರಿ ಬಾಂಧವ್ಯ ಅಂದ್ರೆ ನಮ್ಮ ನಮ್ದು ಅಂತ ಐತಲ್ಲ ಬಾಂಧವ್ಯ ಅದ್ಯಾವುದು ಇಲ್ಲ ಅಂತ ಕೊನೆಗೆ ನಿರ್ದಾಕ್ಷಿಣ್ಯವಾಗಿ ಹೇಳಬೇಕಾಗಿತ್ತು ಅನ್ನೋ ಪರಿಸ್ಥಿತಿ ಬಂತು ಒಂದ್ ವರ್ಷ ಕುಡಿಯೋದು ಬಿಟ್ರೆ ಎಣ್ಣೆ ಬಿಟ್ರೆ ಬೀಡಿ ಬಿಟ್ರೆ ನಾನು ನೋಡ್ಕೊತೀನಿ ಚೆನ್ನಾಗಿ ನೋಡ್ಕೀನಿ ಇದ್ರು ಇಲ್ಲೆಲ್ಲ ಬಿಟ್ಟು ಒಂದು ವರ್ಷ ಇದ್ದು ಓಯಿದ್ರು ಆಗ ಅಂಥದ್ರಲ್ಲೂ ಬೇಡ ಅಂದಾಗ ನಾನು ಇನ್ನೇನು ಮಾಡೋಕ್ಕಾಗತ್ತೆ ಇದು ವಿಧಿಯಾಟ ತಾನೇ ಇದು ಬ್ರಹ್ಮಲಿಖಿತ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಇವಾಗ ಈ ವ್ಯಕ್ತಿ ಎಲ್ಲಿ ಸಿಕ್ಕಿದ್ರು ನೀವೇ ಕಷ್ಟದಲ್ಲಿ ಇದ್ರಿ ನೀವೇ ಅಲ್ಲಿ ಇಲ್ಲಿ ಭಿಕ್ಷೆ ಬಿಡ್ಕೊಂಡು ನನಗ್ ಬಂದ್ ಮಾಹಿತಿ ಪ್ರಕಾರ ಹೌದೌದು ಮತ್ತೆ ನೀವು ಭಿಕ್ಷಾಟನೆ ಮಾಡ್ಕೊಂಡು ಅಲ್ಲಿ ಕೊಟ್ಟಿ ತೀಸ್ಕೊಂಡು ಮತ್ತೆ ರೋಡಲ್ಲಿ ಮನೆ ಕಳದು ಆಮೇಲೆ ನಿಮ್ಗೆ ಹಿಂಗಿರ್ಲಿಲ್ಲ ಬಿಡಿ ಹೌದು ಈಗ ಯಾಕಂದ್ರೆ ನಿಮ್ಮನ್ನ ಆತರ ನೋಡಕ್ ನಂಗೆ ಇಷ್ಟ ಆಗ್ಲಿಲ್ಲ ಖಂಡಿತ ನೀವ್ ಬಂದ ತಕ್ಷಣ ನಾನು ನಿಮ್ಮನ್ನ ಆತರ ನೋಡಕ್ ಇಷ್ಟ ಇನ್ನೊಂದು ನಾನು ಬಂದ ತಕ್ಷಣ ಕಟಿಂಗ್ ಮಾಡಿಸ್ಕೊಂಡು ಸೇವಿಂಗ್ ಮಾಡ್ಸಬಿಟ್ಟು ಸ್ನಾನ ಮಾಡ್ಬಿಟ್ಟು ಬೇರೆ ಬಟ್ಟೆ ತೊಡಸಿ ಇಂತ ವ್ಯಕ್ತಿ ಎಲ್ರಿ ಸಿಕ್ತಾರ ಯಾರಿಗೆ ಸಿಕ್ತಾರ್ರಿ ಜೀವನದಲ್ಲಿ ಇಂತ ನಾನು ನೇಪಾಳ ವಾರಣಾಸಿ ಕಾಶಿ ಏ ಗೋಕರ್ಣ ಎಲ್ಲ ಸುತ್ತಿದ್ದೀನಿ ಇಂತ ಜಾಗ ಸುತ್ತಿಲ್ಲ ಅಂತ ಅಲ್ಲ ಬೀರೇನರ ಸಹಾಯದಕ್ಕೆ ಮುಂಚೆ ನೇಪಾಳಕ್ಕೂ ಹೋಗಿ ಬಂದಿದ್ದೀನಿ ಆದರೆ ಇಂಥ ವ್ಯಕ್ತಿ ಎಲ್ಲೂ ನೋಡಿಲ್ಲ ಇಂಥ ವ್ಯಕ್ತಿ ಸಿಗೋದು ಇಲ್ಲ ಅಪರೂಪವಾದ ವ್ಯಕ್ತಿ ಅಪರೂಪದ ರತ್ನ ಅಂತ ನಾನು ಹೇಳಬಲ್ಲೆ ಅಷ್ಟೊಂದೆಲ್ಲ ಏನು ಬೇಡ ಯಾಕೆ ಹೇಳಿದ್ರೆ ನಾನು ಧನ್ಯವಾದಗಳು ತುಂಬ ಅಪರೂಪವಾಗಿ ದಾನ ಮಾಡ್ತಿದ್ದಾರೆ ಅಣ್ಣ ಅಣ್ಣರಿಗೆ ಸಹಾಯ ತಗಿ ಋಡಿಯಾಗಿರ್ತೀವಿ ನಾವು ಅಣ್ಣ ತುಂಬ ಒಳ್ಳೆ ವ್ಯಕ್ತಿಯಾದ ಹೃದಯವಂತರು ಇವತ್ತು ಇತ್ತಿನ ಜನತೆಗೆ ಇಷ್ಟೇ ಜನತೆಗೆ ಕಾಪಾಡಿಕೊಂಡು ಸುಖವಾಗಿ ನೋಡ್ಕೊಂಡು ಅವ್ರಿಗೆ ಅರ್ಧ ದಾನ ಮಾಡಿಕೊಂಡು ಸುಖವಾಗಿ ನೋಡ್ತಾರೆ ಎಲ್ಲರೂ ನಮ್ಮ ಕನ್ನಡ ರತ್ನಾಗಿರಲಿ ನಮ್ಮ ಅಣ್ಣನಿಗೆ ತುಂಬ ನೂರ ಒಂದನೇ ವರ್ಷ ನೂ ನೂರ ಒಂದನೇ ವರ್ಷ ಅಣ್ಣ ಬದುಕಲಿ ಅಂತ ಆಶೀರ್ವಾದ ಮಾಡಿ ನಮ್ಮ ಅಣ್ಣ ಚೆನ್ನಾಗಿರಲಿ ನಮ್ಮ ಅಕ್ಕ ಅಣ್ಣನ ಅಕ್ಕ ಆಗ್ನೇಲಿ ಅಣ್ಣ ಆಗಲಿ ಚೆನ್ನಾಗಿರಲಿ ಒಂದ್ ವರ್ಷ ಬದುಕ್ಲಿ ಕೇಳ್ತೀನಿ ಗೊತ್ತಾ ಯಾಕೆ ಹೇಳ್ತಿದೀರ ಮೂವತ್ ವರ್ಷ ನಿನಗೆ ನೀನೆ ನೂರ್ ಜನ ಕನ್ನ ಕೊಡ್ಬೋದು ಕೊಡ್ಬೋದಾ ಇಲ್ಲ ನಿನ್ ಕೈಲಿ ಆಗತ್ತೆ ಇಲ್ಲಪ್ಪ ಹೇಳಪ್ಪ ನೂರ್ ಜನ ಕನ್ನ ಕೊಡ್ಬೋದು ನೀನೆ ಇವತ್ ಬಂದು ನನಾಥ್ ಸೇರ್ಕತಿಯ ಅಂದ್ರೆ ಏನಂತ ಹೇಳ್ಬೇಕು ನಿನ್ನ ಒಂದ್ ಪರಿಸ್ಥಿತಿಗೂ ಕಾಲ್ ನೋವು ಅಂತ ಹೇಳ್ದಲ್ಲಪ್ಪ ಕಾಲ್ ನೋವು ಅಂತ ಹೇಳ್ದೆ ಅಲ್ವಾ ಮನ್ಸಕ್ ನೋವಾಯ್ತಾ ಇತ್ತಾನೆ ಇಲ್ಲಿ ಬಂದು ಸೇರ್ಕೊಳಕ್ಕೆ ಬಟ್ ನಿನ್ನ ಇರಾಕ್ ನಿನ್ನ ತಾಯಿ ಒಂಬತ್ತು ತಿಂಗಳು ಎಷ್ಟ್ ಕಷ್ಟ ಪಟ್ಟಿರ್ಬೇಕು ನಿನ್ನ ನೆಲಕ್ಕೆ ಎಷ್ಟು ನೋವು ಬಾಧೆ ತಿಂದಿರಬೇಕು ತಿಂದಿಲ್ವಾ ಮತ್ತೆ ಅವ್ರಿಗೆ ಒಂದು ತುತ್ತ ಅನ್ನ ಹಾಕ್ದಲ್ಲ ನೀನ್ ಬಂದು ಎಲ್ಲ ಲೋಲ್ ಮಾಡಿ ಕುಡಿದು ತಿಂದು ಎಲ್ಲೋ ಬಿದ್ದು ಮಲಗಿ ಬಂದು ಯಾವ್ದೋ ಒಂದು ಅನಾಥಾಶ್ರಮದಲ್ಲಿ ಊಟ ಕೊಡ್ತಾರೆ ಅಂತ ಸೇರ್ಕೊ ಅದಕ್ಕೆ ಅರ್ಥ ಆಯ್ತಾ ನೀನು ಕುಡಿತಾ ಇದ್ದಲ್ಲ ಅಣ್ಣ ನೀನ್ ದುಡ್ದಿದ ದುಡ್ಡೇ ನೀನು ಕುಡ್ದಿದ್ಯಾ ನಮ್ ದುಡ್ಡೇನು ಕೊಟ್ಟಿಲ್ಲ ನಿನ್ಗೆ ನಾವೇ ನಿನ್ಗೆ ಬಂದು ಕೊಡ್ಸಿಲ್ಲ ಆದ್ರೂ ನನ್ನ ಕುತೂಹಲದ ಪ್ರಶ್ನೆ ಕುಡಿತದಿಂದ ನಿನ್ಗೆ ಏನ್ ಸಿಕ್ತು ಅಂತ ಕೇಳ್ತಾ ಇದೀನಿ ಆ ಎಷ್ಟು ಜನ ನಿನ್ನಂಗಿರೋರು ಹಾಳಾಗ್ತಿದಾರೆ ಗೊತ್ತಾ ಅವ್ರಿಗೆಲ್ಲ ಏನ್ ಎಲ್ಲ ಕುಡಿಬೇಡಪ್ಪ ಯುವಕರು ಯುವಕರು ಚಲಾಗಿರ್ರೆ ಬೆಳೆ ಯುವಕರಿಂದ ಇವರು ಕುಮಾರ್ ಸಂಬಂಧಿತ ಭಿಕ್ಷೆ ಬಿಡ್ತಾ ಇದ್ರು ಇವ್ರಿಗೆ ಫೋನ್ ಪೇ ಫೋನ್ ಪೇ ಎಂದು ಇವ್ರ ವ್ಯಕ್ತಿ ನೋಡಿ ವಯಸ್ಸು ನೋಡಿ ಇವ್ರಿಗೆ ಒಂದ್ ರೂಪಾಯಿ ಕಾಸು ಕೊಡ್ತಾ ಇರಲಿಲ್ಲ ಆ ಕಾರಣದಿಂದ ಇವ್ ನನ್ನ ಹತ್ರ ಬಂದು ಬೇಡಕ್ ಶುರು ಮಾಡಿದ ಅಣ್ಣ ನನ್ಗೆ ಊಟ ಇಲ್ಲಣ್ಣ ಇಲ್ಲ ಇಲ್ಲಣ್ಣ ಅಂತ ನನ್ನ ಇವ್ನು ಕೇಳಕ್ ಶುರು ಮಾಡಿದ ಆಮೇಲೆ ಏನು ಮಾಡಿದೆ ಬೇಡ ಈ ಜೀವನ ಬೇಡ ನಾನೊಂದು ಆಶ್ರಮ ಐತೆ ಕರ್ಕೊಂಡೋಗಿದ್ದೀನಿ ಬಾ ನಾನು ಒಂದು ವರ್ಷ ಆಶ್ರಮದಲ್ಲಿದ್ದೆ ಅಂತ ಅಂದ್ಬಿಟ್ಟು ಈ ಆಶ್ರಮಕ್ಕೆ ಬರ್ಬೇಕು ಅಂದ್ಬಿಟ್ಟು ನಿನ್ನೆ ಲೆಟರ್ ಮಾಡಿಸ್ಬೋದು ಆ ಪೊಲೀಸ್ನವರು ನಿನ್ನೆ ಲೆಟರ್ ಕೊಡೋದ್ರ ಬದಲಿಗೆ ನೀನು ಆಟೋ ತಾಂಬ ಕಳಿಸ್ತೀನಿ ಅಂದ್ರು ಆಮೇಲೆ ಆಟೋ ರಾತ್ರಿ ಹತ್ತು ಗಂಟೆ ಇಲ್ಲಿಂದ ಇವ್ನ ಕಾಲ್ ನೋವು ಅಂತ ಇವ್ನ ಹಿಂಸೆ ತೆಗಿತಾ ಇದ್ದಾನೆ ನನಗೆ ಒಳ್ಳೆ ಹಿಂಸೆ ಆಯ್ತಲ್ಲ ಅಂತ ಅಂದ್ಬಿಟ್ಟು ತಿರ್ಗ ಬೆಳಗ್ಗೆ ಲೆಟರ್ ತಗೊಂಡೋಗೋಣ ಅಂತ ಬೆಳಗ್ಗೆ ಎರಡು ಗಂಟೆ ತಗ ಕಾದಿದ್ದು ಬೆಳಗ್ಗೆ ಲೆಟರ್ ಮಾಡಿ ಹಂಗೂ ಆದ್ರೂ ನನಗೆ ಅದ್ರ ಮುಖ್ಯ ಅಲ್ಲ ಆದ್ರೆ ನನ್ಗೆ ಕೆಲಸ ಆಗ್ಬೇಕು ಈ ವ್ಯಕ್ತಿ ಸೇವ್ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನೇನು ಮಾಡಿದೆ ಇಲ್ಲ ಜನಸ್ನೇಹಿ ಆಶ್ರಮಕ್ಕೆ ಲೆಟ್ರ್ ಬರೀರಿ ಜನಸ್ನೇಹಿ ಆಶ್ರಮಕ್ಕೆ ಲೆಟ್ರ್ ಬರೆದು ಲೆಟ್ರ್ ಕೊಡಿ ಅಲ್ಲಿ ಇಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಅಯ್ಯ ಲೆಟ್ರ್ ಬರ್ಸ್ಕೊಂಡು ಇವತ್ತ ಮೂರು ಗಂಟೆನಲ್ಲಿ ಇವನ್ನ ಇಷ್ಟ ತಕ್ಕ ಮೂರು ಗಂಟೆಯಲ್ಲಿ ಇವನ್ನ ಇಲ್ಲಿಗೆ ಬರಕ್ಕೆ ಒಂದು ಆಟೋದಲ್ಲಿ ಕರ್ಕೊಂಬಂದು ಆಟೋ ಬಾಡಿಯೋ ಮೂಲದ ಅಣ್ಣವರೇ ಕೊಟ್ಟಿದ್ದಾರೆ ಇವನಾದ್ರೂ ದುಡ್ಡು ಇಲ್ಲ ನನ್ನದ್ರೂ ಇಲ್ಲ ಎಲ್ಲ ಅವನ ಆಟೋದನ್ನ ಕಾಸೆಲ್ಲ ಎಲ್ಲ ಕೊಟ್ಟಿದ್ದು ಅವರೇನೆ ಹಂಗಾಗಿ ಇವನ್ನ ಕರ್ಕೊಂಬಂದು ಸೇವ್ ಮಾಡಬೇಕು ಅನ್ನೋ ಒಂದು ನನ್ನ ಒಂದು ಧಾರ್ಮಿಕತೆ ಇದು ನಾನು ವಯಸ್ಸಾದನು ಎಲ್ಲೋ ಒಂದು ಜನ ನಡೆದು ಬಿಡ್ತದೆ ಆದರೆ ಇವನು ವಯಸ್ಸಿನ ಹುಡುಗ ಹಿಂಗೆ ಆಯ್ತಲ್ಲ ಇನ್ನು ಜ ಜನಸ್ನೇಹಿ ಆಶ್ರಮಕ್ಕೆ ಹೋದ್ರೆ ಇವನೊಂದು ಸೇವ್ ಆಯ್ತಾನೆ ಒಬ್ಬ ವ್ಯಕ್ತಿ ಆಯ್ತಾನೆ ಒಬ್ಬ ವ್ಯಕ್ತಿನ ನಿರ್ಮಾಣ ಮಾಡೋದು ಮುಖ್ಯ ವ್ಯಕ್ತಿ ಹುಟ್ಟೋದು ಮುಖ್ಯ ಅಲ್ಲ ವ್ಯಕ್ತಿನ ನಿರ್ಮಾಣ ಮಾಡೋದೇ ಒಂದು ಒಂಥರ ಅಂಬೇಡ್ಕರ್ ಸಾಧನೆ ಇದ್ದಂಗೆ ಅಂತ ಈ ವ್ಯಕ್ತಿನ ಇಲ್ಲಿ ಬಂದ್ರೆ ಈ ವ್ಯಕ್ತಿಯಿಂದ ಜನಸ್ನೇಹ ಆಶ್ರಮದಲ್ಲಿ ಯೋಗೇಶ್ ಅಣ್ಣವ್ರಿಂದ ಇವನೊಬ್ಬ ವ್ಯಕ್ತಿ ಆಗ್ತಾನೇನೋ ಒಂದು ಭರವಸೆ ಇಟ್ಟು ಇಲ್ಲಿ ಕರ್ಕೊಂಡು ಬಂದಿದ್ದೀನಿ ಖಂಡಿತ ಖಂಡಿತ ಅಣ್ಣ ಧನ್ಯವಾದಗಳು ನಿಮ್ಮ ಪ್ರೀತಿ ಮನಸ್ಸಲ್ಲಿ ನನ್ನ ಕೈಲಾಗಿ ಸೇವೆ ಅಂತೂ ನಾನು ಮಾಡ್ತೀನಿ ಬಟ್ ಉಡಾಫೆ ಮಾಡ್ಕೊಂಡು ಇಲ್ಲಿಂದ ಮತ್ತೆ ಹೋದ್ರೆ ನಾನು ಏನೂ ಮಾಡಕ್ಕಾಗ ನೀವು ನೋಡ ಎಪ್ಪ ಓದ ಇಲ್ಲಿಂದ ಒಂದು ವರ್ಷ ಇಲ್ಲಿದ್ದು ಹೋದ ಕೊನೆಗೆ ಎಪ್ಪ ಮತ್ತೆ ನಾನು ನನ್ನ ಕಡೆ ಹೋದ್ಮೇಲೆ ಚೆನ್ನಾಗ್ ಅವ್ರೇನೋ ಜೋರಾಗ ಅವ್ರೆ ಅಂತ ಆ ಎಪ್ಪ ಬಂದಾಗ ನನ್ನ ಕಣ್ಣಲ್ಲಿ ನೀರು ಬಂದು ಇಲ್ಲಿ ಕೆನ್ನೆಲ್ಲ ದಪ್ಪ ಆಗಿದೋ ಚೆನ್ನಾಗಿದ್ರು ಗುಂಡ್ ಗುಂಡ್ಗಾಗಿದ್ರು ಹೆಂಗಿದ್ರಪ್ಪ ಬಂದಾಗ ನೋಡಿದ್ ನನ್ಗೆ ನೋಡಿ ಅದಕ್ಕೆ ನಾನು ಇಮಿಡಿಯೇಟ್ ಆಗಿ ನೀವು ಕಟಿಂಗ್ ಮಾಡಿಸಿ ಸ್ನಾನ ಮಾಡಿಸಿ ಅಂತ ಯಾಕೆ ಅಂದ್ರೆ ಇಲ್ಲಿಂದ ಹೋಗಿದ್ದೀರಾ ಅಂದ್ರೆ ನೀವ್ ಹೆಂಗ್ ಹೋದ್ರೂ ಮತ್ತೆ ಬರುವಾಗ ಹಂಗೆ ನೋಡಕ್ ನಾನ್ ಇಷ್ಟ ಪಡ್ತೀನಿ ಈ ಪಕ್ಷದಪ್ಪ ಇವಾಗ ಬಂದು ಪ್ರಯೋಜನ ಇಲ್ಲ ಇದನ್ನ ಇದನ್ನ ಮುಂದಕ್ಕೆ ನೀನು ಅಳವಡಿಸ್ಕೊಂಡು ಮುಂದೆ ನಡ್ಕೋತಿಯಲ್ಲ ಮುಂದೆ ನಡ್ಕೊಂಡು ನಾನ್ ನಾನು ಮುಂದಿದ್ದ ದೊಡ್ಡ ಹೆಚ್ಚಿಗೆ ಇಲ್ಲ ಭಗವಂತ ಎಲ್ರಿಗೂ ಒಂದ್ ಅವಕಾಶ ಕೊಡ್ತಾನ ನಿನಗೂ ಒಂದ್ ಅವಕಾಶ ಕೊಟ್ಟು ಇಲ್ಲಿ ಕರ್ಸ್ಕೊಂಡವ್ನೇ ಇಲ್ಲೂ ನೀನ್ ಏನಾದ್ರು ಅಂತ ಆಚೆ ಓದಿಸಿದ್ಗ ಬೀದಿ ವನಾಗ್ ಬೀದಿ ಭಗವಂತ ನನ್ನ ರೂಪದಲ್ಲಿ ನಿನ್ನನ್ನ ಇಲ್ಲಿ ಕರಗೊಂಡಿದ್ದಾನೆ ನೀನು ಮುಂದೆ ಒಂದು ವ್ಯಕ್ತಿಯಾಗಿ ಬರ್ತೀಯಾ ಎಲ್ಲಾ ಮಾಡ್ತಿರೋಣ ನಾನು ಆಯ್ತಣ್ಣ ಈಗ ನೋಡು ನೀನು ಎಷ್ಟು ಆಲ್ ಕರಿತೀಯ ಅಂತ ಗೊತ್ತಾತದ ಇಲ್ಲಿ ಕರೆದು ನೋಡ್ತೀನಿ ಇವಾಗ ನಾನು ಬಂದಾಗ ತುಂಬಾ ಜನ ನೋಡಬಿಡಿದ್ದೀನಿ ಬಂದಾಗ ಹೆಂಗೆ ಇರ್ತಾರೆ ಆಮೇಲೆ ಹೆಂಗ್ ಆಗ್ತಾರೆ ಆಮೇಲೆ ಹೆಂಗ್ ಆಗ್ತಾರೆ ಆಮೇಲೆ ಹೆಂಗ್ ਝೂಟ್ ಹೇಳ್ತಾರೆ ತರ ಈ ಅಪ್ಪನು ರೋಪ್ ಹಾಕ್ಬಿಟ್ಟೆ ಹೋಗಿದ್ದು ಏ ರೋಪ್ ಹಾಕಿ ಹೋಗಿಲ್ಲ ವಿಧೇತೆ ವಿಧೇ ಅಂತೇನ ಹೋಗಿದೀನಿ ನಾನು ಒಳ್ಳೆದಾಗ್ಲಿ ಆ ಸ್ನೇಹಿತರೆ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ ನಿಮ್ಮ ಹೆಸರೇನಂದ್ರಿ ರಮೇಶ್ ಇವ್ರ ಹೆಸರು ರಮೇಶ್ ಅಂತ ಹೇಳ್ತಾರೆ ಇವರು ಬಸ್ ಸ್ಟಾಪ್ ಹತ್ರ ಭಿಕ್ಷಾಟನೆ ಮಾಡ್ತಾ ಇದ್ರಂತೆ ಸೊ ಕಂಪ್ಲೀಟ್ ಆಗಿ ಕಾಲ್ ನೋಡ್ಕೋಬೋದು ನೀವು ಕಂಪ್ಲೀಟ್ ಹತ್ರ ತೋರ್ಸಪ್ಪ ಕಂಪ್ಲೀಟ್ ಆಗಿ ಕಾಲೆಲ್ಲ ಕಂಪ್ಲೀಟ್ ಆಗಿ ಏಟಾಗಿ ಡ್ಯಾಮೇಜ್ ಆಗಿದೆ ಇವರನ್ನ ಇವಾಗ ಸುರಕ್ಷಿತವಾಗಿ ಜನಸ್ನೇಹಿ ಆಶ್ರಮಕ್ಕೆ ನಮ್ಮ ತ್ಯಾಗರಾಜಣ್ಣ ಬಂದಿರೋದ್ರಿಂದ ಆಶಯ ಕೊಟ್ಟಿದ್ದೀನಿ ಸೊ ಪ್ರತಿಯೊಬ್ಬರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ ಆಮೇಲೆ ಜೊತೆಗೆ ದುರ್ಚಟಗಳಿಗೆ ದಾಸರಾಗಿದ್ರೆ ದಯವಿಟ್ಟು ಬಿಡಿ ಸಾಧ್ಯವಾಗಿ ಬಿಡಾಕ್ ಆಗ್ತಾ ಇಲ್ಲ ಅಂದ್ರೆ ಕಮ್ಮಿ ಕಮ್ಮಿನಾದ್ರೂ ಮಾಡಿ ಕನಿಷ್ಠ ಪಕ್ಷ ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ ನಿಮ್ಮ ಆರೋಗ್ಯನ ಮಾಡ್ಕೊಂಡು ನಿಮ್ಮ ಜೀವನ ಹಾಳು ಮಾಡ್ಕೊಂಡ್ರೆ ಕೊನೆಯಾಗಿದೇ ಗತಿ ಬರುತ್ತೆ ತುಂಬಾ ನೋವಾಗುತ್ತೆ ತಂದೆ ತಾಯಿಗೆ ಯಾವತ್ತಾದ್ರೂ ಊಟ ಹಾಕಿದೀರಾ ತಂದೆ ತಾಯಿ ಇಲ್ಲದೆ ಭೂಮಿಗೆ ಹಂಗೆ ಹೋದ್ರು ಬಿಟ್ರಾ ಇದ್ರು ಹೋದ್ರಲ್ಲ ಎಲ್ಲಿ ಹೋದ್ರು ಯಾವಾಗ ಹೌದಾ ಎಂತಿ ಮಕ್ಕಳು ಅಣ್ಣ ತಮ್ಮ ಅಣ್ಣ ತಮ್ಮ ಯಾರು ಇಲ್ಲ ಸರ್ ಸುಳ್ಳು ಹೇಳ್ಬಾರ್ದು ಇಲ್ಲ ಸರ್ ಯಾರು ಇಲ್ಲ ಸರ್ ಮತ್ತೆ ಎಲ್ಲರೂ ಕೆಲಸ ಮಾಡ್ಕೊಂಡು ಜೀವನ ಮಾಡ್ಬೋದಲ್ಲ ಆಗಲ್ಲ ಸರ್ ಕಾಲ ಆಗಲ್ಲ ಸರ್ ಆಗಲ್ಲ ಅಂದ್ರೆ ಕುಡ್ದು ಕುಡ್ದು ಬೀದ್ ಮನೆ ಕಂಡ್ರೆ ಯಾರು ಕೆಲ್ಸ ಕೊಡ್ತಾರೆ ಕಾಲೇ ವಾಸಿ ಆಗತ್ತಿದ್ರೆ ಹತ್ ತಿಂಗ್ಳಿದ್ ವಾಸಿ ಮಾಡ್ಕೊಂಡು ಏನ್ ಮಾಡ್ತಿ ಕೆಲಸ ಮಾಡ್ಕೊಂಡ್ ಜೀವನ ಮಾಡ್ಕೊಂಡ್ ಏನ್ ಜೀವನ ಮಾಡ್ತಿರಿ ಮತ್ ವಾಸಿ ಆಗಂಗಿದ್ರೆ ಅಲ್ಲೇ ಮಾಡ್ಕೋಬೇಕಲ್ಲ ಆಶ್ರಮಕ್ಕೆ ಸೇರ್ಕೊತ ಇದೀರ ಆಗಲ್ಲ ಯಾರು ಇಲ್ಲ ಯಾರು ಇಲ್ವಲ್ಲ ಹ

ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಂಡು ನಿಮ್ಮ ಜೂನ್ ಹಾಳು ಮಾಡ್ಕೊಂಡ್ರೆ ಕೊನೆಗೆ ಇದೇ ಗತಿ ಬರುತ್ತೆ ಸೊ ಯಾರಿಗೂ ಬರೋದು ಬೇಡ ಕನ್ನಡಿಗರೆಲ್ಲ ಎಚ್ತ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಇನ್ ಜೈಕಂಟಕ ಮಾತೆ ಸುನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡ್ಲಿ ನಮಸ್ಕಾರ ಧನ್ಯವಾದಗಳು ನಿಮಗೂ